ಪ್ರತಿದಿನ ಮಿರರಲ್ಲಿ ಮುಖ ನೋಡ್ತಾ ಇದ್ದರೆ ಈ ಪಿಗ್ಮೆಂಟೇಷನ್ ಇದೇ ಚಿಂತೆ ಆಗ್ತಾ ಇರುತ್ತೆ. ತುಂಬ ಜನಕ್ಕೆ ಈ ಒಂದು ಪಿಗ್ಮೆಂಟೇಷನ್ ಒಂದು ಏಜ್ ಆದಮೇಲೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದರ ಬಗ್ಗೆನೇ ಚಿಂತೆ ಮಾಡ್ತಾ ಇದ್ದರೆ ನೋ ಯೂಸ್. ಸೊ ಏನಾದರೂ ಅದಕ್ಕೆ ನಾವು ಸೊಲ್ಯೂಷನನ್ನು ಕಂಡುಹಿಡ್ಕೊಳ್ಳೇಬೇಕು. ಯಾವುದೇ ಫೇಸ್ ಪ್ಯಾಕ್ ಯೂಸ್ ಮಾಡಿ ಕೂಡ ನೀವು ಸೊಲ್ಯೂಷನ್ ಇಲ್ಲ, ಕಡಿಮೆ ಆಗ್ತಾ ಇಲ್ಲ, ಮತ್ತು ಯಾವುದೇ ನೈಟ್ ಕ್ರೀಮ್ ಯೂಸ್ ಮಾಡಿನೂ ಕಡಿಮೆ ಆಗ್ತಾ ಇಲ್ಲ ಅಂದರೆ ನಾನು ಇವತ್ತು ಹೇಳುವಂಥ ಹೋಮ್ ರೆಮಿಡಿಯನ್ನು ಯೂಸ್ ಮಾಡಿ. ಇದು ಕೂಡ ಒಂದು ನೈಟ್ ಕ್ರೀಮ್ ಥರನೇ ನೀವು ಯೂಸ್ ಮಾಡಬೇಕಾಗುತ್ತೆ. ಸೊ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಅಪ್ಲೋಡ್ ಮಾಡೋ ಅಂಥ ವೀಡಿಯೋಸ್ ಎಲ್ಲನೂ ನಿಮಗೆ ತಪ್ಪದೇ ರೀಚ್ ಆಗುತ್ತೆ. ನೋಟಿಫಿಕೇಷನನ್ನು ಆನ್ ಮಾಡಿ. ಈಗ ನೀವು ನೋಡ್ತಾ ಇರ್ಬೋದು, ಒಳ್ಳೆ ಕ್ವಾಲಿಟಿಯ ಅಲೋವೆರಾ ಜೆಲ್ಲನ್ನು ನಾನು ತಗೊಳ್ತಾ ಇದ್ದೀನಿ. ಇದು ಮೆಡಿಕಲಲ್ಲಿ ಸಿಗುತ್ತೆ ಅಥವಾ ಆನ್ಲೈನಲ್ಲೂ ಆರ್ಡರ್ ಮಾಡ್ಬೋದು. ರಿವ್ಯೂಸ್ ನೋಡಿ ಚೆಕ್ ಮಾಡಿ ಆರ್ಡರ್ ಮಾಡಿ. ಅದರಲ್ಲೂ ಈ ಒಂದು ಅಲೋವೆರಾ ಜೆಲ್ ಏನಿದೆ, ಅಲೋವೆರಾ ಜೆಲ್ ಮತ್ತು ಕುಕುಂಬರ್ ಎರಡೂ ಮಿಕ್ಸ್ ಆಗಿರುವಂಥ ಅಲೋವೆರಾ ಜೆಲ್. ಸೊ ಇದು ತುಂಬ ಒಳ್ಳೆ ರೀತಿಯಲ್ಲಿ ವರ್ಕ್ ಆಗುತ್ತೆ, ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಇದನ್ನು ತಗೊಳ್ಳಿ. ಇದನ್ನು ಒಂದು 2 ಟೇಬಲ್ ಸ್ಪೂನಷ್ಟು ತಗೊಂಡಿದ್ದೀನಿ ಅಲೋವೆರಾ ಜೆಲ್. ಅದಾದಮೇಲೆ ಬಾದಾಮ್ ಆಯಿಲ್, ಆಲ್ಮಂಡ್ ಆಯಿಲನ್ನು ತಗೊಳ್ತಾ ಇದ್ದೀನಿ. ಇದು ಕೂಡ ಬಾಡಿಗೆ ಇಂಟೇಕ್ ಅಂತ ಹೇಳಿ ತಗೊಳ್ಬೇಕಾಗುತ್ತೆ, ಔಟೇಕ್ ಅಲ್ಲ. ಹೇರ್ ಆಯಿಲ್ ಅಲ್ಲ, ಇಂಟೇಕ್ ಅಂತ ಹೇಳಿದರೆ ಕೊಡ್ತಾರೆ. ಒಂದು 2-3 ಡ್ರಾಪ್ಸನ್ನು ಮಾತ್ರ ಇಲ್ಲಿ ಹಾಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ಒಂದು ಆಲ್ಮಂಡ್ ಆಯಿಲ್ ಕೂಡ ಅಷ್ಟೇ ನಮ್ಮ ಸ್ಕಿನ್ನಿಗೆ ತುಂಬಾ ಹೆಲ್ಪ್ ಆಗುತ್ತೆ. ವಿಟಮಿನ್ ಇ ಕ್ಯಾಪ್ಸೂಲ್ ಇದು ಕೂಡ ಅಷ್ಟೇ ನಮ್ಮ ಸ್ಕಿನ್ನನ್ನು ಲೈಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ಗ್ಲೋ ಬರುತ್ತೆ. ಮತ್ತು ಯಾವುದೇ ಒಂದು ಪಿಂಪಲ್ಸ್ ಮಾರ್ಕ್ಸ್ ಇದ್ದರೂ ಕೂಡ ಈ ಪಿಗ್ಮೆಂಟೇಷನ್ ಮಾರ್ಕ್ಸ್ ಏನಿರುತ್ತೆ, ಮಲೇಸ್ಮಾ ಅಂತ ಏನು ಕರಿತೀವಿ, ಅದನ್ನೆಲ್ಲ ಹೋಗಲಾಡಿಸುತ್ತೆ ಈ 3 ಇಂಗ್ರೀಡಿಯೆಂಟ್. ಸೊ ಈ 3 ಇಂಗ್ರೀಡಿಯೆಂಟನ್ನು ಸರಿಯಾಗಿ ಹಾಕ್ಕೊಂಡು ಮಿಕ್ಸ್ ಮಾಡಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಒಂದೇ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಜಸ್ಟ್ 1 ಮಿನಿಟ್ ಅಷ್ಟು ಇದನ್ನು ಮಿಕ್ಸ್ ಮಾಡಿದರೆ ಸಾಕು, ಕ್ರೀಮ್ ಟೆಕ್ಸ್ಚರ್ ಬರುತ್ತೆ. ನೋಡ್ತಾ ಇರ್ಬೋದು, ನಾನಿವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ. ಯಾವುದೇ ಒಂದು ಫೇಸ್ ಪ್ಯಾಕ್ ಕೂಡ ಅಪ್ಲೈ ಮಾಡ್ತಾ ಇದ್ದರೂ ಕೂಡ ನೀವು ಇದನ್ನು ನೈಟ್ ಕ್ರೀಮಾಗಿ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, ನಿಮಗೆ ಖಂಡಿತ ರಿಸಲ್ಟ್ ಬರುತ್ತೆ. ಸೊ ಯೂಸ್ ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ 1 ವೀಕ್ ಆರ್ 2 ವೀಕ್ ಒಳಗಡೆ ರಿಸಲ್ಟ್ ಗೊತ್ತಾಗುತ್ತೆ. ಕೆಲವೊಬ್ಬರಿಗೆ ಲೇಟಾಗಿ ಅದು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ, ಕೆಲವೊಬ್ಬರಿಗೆ ಬೇಗನೆ ರಿಸಲ್ಟ್ ಸಿಗುತ್ತೆ. ಸೊ ಹಾಗಾಗಿ ಬಿಡದೇನೆ ಒಂದು 2 ವೀಕಷ್ಟು ನೀವು ಯೂಸ್ ಮಾಡಿ ಮತ್ತು ರಿಸಲ್ಟ್ ಬಂದಮೇಲೆ ನನಗೆ ಹೇಳಿ. ನೋಡ್ತಾ ಇರ್ಬೋದು, ಕ್ರೀಮ್ ಟೆಕ್ಸ್ಚರ್ ಬಂದಿದೆ. ಈ ರೀತಿ ಮಾಡಿಕೊಂಡು ಈ ನೈಟ್ ಕ್ರೀಮ್ ನಿಮಗೆ ಒಂದು 2-3 ಡೇಸ್ ಬರ್ಬೋದು ಈ ರೀತಿ ನೀವು ಪ್ರಿಪೇರ್ ಮಾಡಿಕೊಂಡ್ರೆ. ಸೊ ಅದಾದಮೇಲೆ ಮತ್ತೆ 3 ಡೇಸ್ ಆದಮೇಲೆ ಮತ್ತೆ ನೀವು ಇದನ್ನು ಪ್ರಿಪೇರ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಫ್ರೆಶ್ ಆಗಿರುತ್ತೆ. ಪ್ರಿಪೇರ್ ಮಾಡಿದ ಮೇಲೆ ನೀವು ಫ್ರಿಜ್ಜಲ್ಲೂ ಕೂಡ ಸ್ಟೋರ್ ಮಾಡ್ಬೋದು, ಔಟ್ಸೈಡ್ ಕೂಡ ಇಡ್ಬೋದು. ಬಟ್ ಜಾಸ್ತಿ ರೂಮ್ ಟೆಂಪ್ರೇಚರ್ ಕಡಿಮೆ ಇರೋ ಕಡೆ ಇಡಿ. ಸೊ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಈಗ ನೋಡ್ಬೋದು ಕ್ರೀಮ್ ಟೆಕ್ಸ್ಚರ್ ಬಂದಿದೆ. ಇದಾದಮೇಲೆ ನಾನು ಕ್ಲೀನಾಗಿ ಹ್ಯಾಂಡನ್ನು ವಾಶ್ ಮಾಡಿಕೊಂಡು ಅದಾದಮೇಲೆ ಅಪ್ಲೈ ಮಾಡ್ತೇನೆ. ನೀವು ಮುಖನ ಕ್ಲೀನಾಗಿ ಫೇಸ್ ವಾಶ್ ಯೂಸ್ ಮಾಡಿ ಅದಾದಮೇಲೆ ಈ ಕ್ರೀಮನ್ನು ಅಪ್ಲೈ ಮಾಡಿ ನೈಟ್ ಟೈಮು. ಈಗ ನೀವು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪನೇ ಸ್ವಲ್ಪ ನಾನು ತಗೊಳ್ತಾ ಇದ್ದೀನಿ. ಎಲ್ಲ ಕಡೆ ಕ್ಲೀನಾಗಿ ಇದನ್ನು ಎಲ್ಲ ಸರ್ಫೇಸಿಗೂ ಕ್ಲೀನಾಗಿ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ನಾವಿದನ್ನು ಲೈಟಾಗಿ ಮೈಲ್ಡಾಗಿ ಮಸಾಜ್ ಮಾಡ್ಕೊಳ್ಬೇಕು. ಸರ್ಕ್ಯುಲರ್ ಮೋಷನಲ್ಲಿ ನೀವು ಇದನ್ನು ಮಸಾಜ್ ಮಾಡಿ. ಎಲ್ಲಿ ಪಿಗ್ಮೆಂಟೇಷನ್ ಇರುತ್ತೆ ಅಲ್ಲಿ ಜಾಸ್ತಿ ಟೈಮ್ ಇದನ್ನು ಮಸಾಜ್ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈವನ್ ನಿಮಗೆ ಕಣ್ಣು ಕೆಳಗಡೆ ಒಂದು ಕಪ್ಪು ಕಲೆಗಳು ಇರುತ್ತಲ್ವ, ಡಾರ್ಕ್ ಸರ್ಕಲ್, ಅದು ಕೂಡ ಕಡಿಮೆ ಆಗುತ್ತೆ. ಸೊ ಇದನ್ನು ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. 3 ಇಂಗ್ರೀಡಿಯೆಂಟ್ ತುಂಬಾ ಚೆನ್ನಾಗಿದೆ. ಸೊ ಯೂಸ್ ಮಾಡಿ ನನಗೆ ರಿಸಲ್ಟ್ ಹೇಳಿ, ಕಮೆಂಟ್ ಮಾಡಿ ತಿಳಿಸಿ. ಇದರ ರಿಲೇಟೆಡ್ ಬೇರೆ ವೀಡಿಯೋಸನ್ನು ಕೂಡ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ. ಯಾವುದು ನಿಮಗೆ ಸೂಟ್ ಆಗುತ್ತೋ ಅದನ್ನು ನೀವು ಮಾಡ್ಕೊಳ್ಳಿ. ಈಗ ನೀವು ನೋಡ್ತಾ ಇರ್ಬೋದು ನನ್ನ ಕೈ ಎಷ್ಟು ಚೇಂಜಸ್ ಕಾಣ್ತಾ ಇದೆ ಅಪ್ಲೈ ಮಾಡಿದ ಮೇಲೆ ಅಂತೇಳಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.